ನಮಸ್ಕಾರ ಎಲ್ರಿಗೂ. ಉತ್ತರ ಕರ್ನಾಟಕ ಸ್ಪೆಷಲ್ ಅವಲಕ್ಕಿ ಚೂಡ ಹೆಂಗೆ ಮಾಡೋಣಂತ ನೋಡೋಣ ಬರ್ರಿ.
ನಮಸ್ಕಾರ ಎಲ್ರಿಗೂ. ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು.
ಯಾರಿಗೆಲ್ಲ ಖಾರ ಇಷ್ಟ ಆಗುತ್ತಾ ಅವರು ಈ ರೀತಿ ಅವಲಕ್ಕಿನ ಮಾಡ್ಕೊಂಡು ತಿನ್ನಿರಿ.
ಏನಂದ್ರೆ ಪೇಪರ್ ಅವಲಕ್ಕಿ. ನಾನು ಪೇಪರ್ ಅವಲಕ್ಕಿ ಮಾಡತ್ತೀನಿ.
ಯಾಕಂದ್ರೆ ನಾನು ಎರಡು ಒಣ ಮೆಣಸಿನ್ಕಾಯ್ದು ಮತ್ತು ಹಸಿ ಮೆಣಸಿನ್ಕಾಯ್ದು ಎರಡು ತೋರಿಸೀನಿ.
ಫಸ್ಟು ನಾವು ಫಸ್ಟ್ ಪೇಪರ್ ಅವಲಕ್ಕಿನ ಹುರ್ಕೋಬೇಕು, ಅಂದ್ರೆ ಅವು ನುಣ್ಣಗಾಗಲಿ ಅಂಥೇಳಿ
ಈಗ ಆಲ್ರೆಡಿ ಒಣ ಮೆಣಸಿನ್ಕಾಯ್ದು ಹಾಕಿ ನಾನು ವೀಡಿಯೋನ. ಯಾರಿಗೆಲ್ಲ ಇಷ್ಟ ಆಯಿತು, ಯಾರೆಲ್ಲ ಮಾಡಿದ್ರಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ನಾನು ಪೇಪರ್ ಅವಲಕ್ಕಿನ
ಸ್ವಲ್ಪ ಚಂದಾಗ ಕ್ರಿಸ್ಪಿ ಆಗುತ್ತನ ಹುರಿಬೇಕು.
ಜರಡಿ ಹಿಡಿದು ಅದರಲ್ಲಿರೋ ಸಣ್ಣ ಸಣ್ಣದು ಪೌಡ್ರನ್ನ ತೆಗೆದು ಇವಾಗ ಕ್ರಿಸ್ಪಿ ಆಗಲಿ ಅಂತೇಳಿ ಹುರಿಯತ್ತೀನಿ.
ನಾವು ನಮ್ಮ ಕಡೆ ಎಲ್ಲ ನಾವು ನಾಗರ ಪಂಚಮಿ ಮತ್ತು ಎಲ್ಲರೂ ಊರಿಗೆ ಹೋದ್ರೆ, ಪಿಕ್ನಿಕ್ಕು ಪ್ರವಾಸ ಅಂತ ಹೋದ್ವಿ ಅಂದ್ರೆ ನಾವು ಕಂಪಲ್ಸರಿ ಇವನ್ನ ಮಾಡಿಕೊಂಡೇ ಮಾಡ್ಕೋತೀವಿ.
ಇದಕ್ಕೆ ಏನೇನು ಬೇಕಂದ್ರೆ ಶೇಂಗಾ, ಪುಟಾಣಿ, ಕರಿಬೇವು, ಒಣ ಕೊಬ್ಬರಿ, ಮಜ್ಜಿಗೆ ಮೆಣಸಿನ್ಕಾಯಿ ಇದ್ರೆ ಮೆಜ್ಜಿ ಮಜ್ಜಿಗೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಎಣ್ಣೆ, ಹಸಿ ಮೆಣಸಿನ್ಕಾಯಿ.
ನಾನು ಎರಡು ಥರ ಪೇಪರ್ ಅವಲಕ್ಕಿ ಮಾಡೋದು ತೋರಿಸ್ತೀನಿ. ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿ, ಇನ್ನೊಂದು ಒಣಮೆಣ್ಸಿನ್ಕಾಯಿ ಹಾಕಿ.
ಮೇನ್
ಹಸಿಮೆಣ್ಸಿನ್ಕಾಯಿ ಯಾರಿಗೆ ಇಷ್ಟ ಇಲ್ಲ ಅವರು ಒಣಮೆಣ್ಸಿನ್ಕಾಯಿ ಹಾಕಿನೂ ಮಾಡ್ಕೋಬಹುದು.
ಮೇನ್ ಏನಂದ್ರೆ ಇದಕ್ಕೆ ಹಸಿ ಮೆಣಸಿನ್ಕಾಯಿ ಬೇಕು. ಯಾರಾದರೂ ಪೇಸ್ಟ್ ಮಾಡಿ ಹಾಕೊಳ್ಳೋರು ಪೇಸ್ಟ್ ಮಾಡಿನೂ ಹಾಕೋಬೋದು. ಹಂಗೆ ಬೇಡ ಇದು ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕೊಳ್ಳೋರು ಕಟ್ ಮಾಡಿನೂ ಹಾಕೋಬೋದು.
ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಪುಟಾಣಿ ಶೇಂಗಾ ಹಾಕೊಳ್ಳೋಣ. ಇವಾಗ
ಈಗ ನಾನು ಎಣ್ಣೆ ಒಳಗೆ ಶೇಂಗಾ ಮತ್ತು ಪುಟಾಣಿ ಫ್ರೈ ಮಾಡತ್ತೀನಿ. ಯಾಕಂದ್ರೆ ಫಸ್ಟು ಶೇಂಗಾ, ಪುಟಾಣಿ, ಒಣ ಕೊಬ್ಬರಿನ ಹಾಕಬೇಕು. ಇಲ್ಲಾಂದ್ರೆ ಕರಿಬೇವು, ಬೆಳ್ಳುಳ್ಳಿ ಹಾಕಿದ್ರೆ ಬೇಗ ಹೊತ್ತಿ ಬಿಡ್ತಾವು.
ಶೇಂಗಾ ಆದಮೇಲೆ
ಅದಕ್ಕೆ ಈಗ ಫಸ್ಟ್ ಎಣ್ಣೆ ಹಾಕಿದ ತಕ್ಷಣ ಬ ಇದು ಪುಟಾಣಿ ಶೇಂಗಾ ಹಾಕಿನಿ.
ಬೆಳ್ಳುಳ್ಳಿ,
ಪುಟಾಣಿ ಶೇಂಗಾ ಹಾಕಿಂದ ನೆಕ್ಸ್ಟ್ ಬೆಳ್ಳುಳ್ಳಿ. ಮಳೆಗಾಲದಾಗ ಮತ್ತು ಮಕ್ಳಿಗೆ ಸ್ನ್ಯಾಕ್ಸು
ಬೆಳ್ಳುಳ್ಳಿ ಆದಮೇಲೆ ಒಣ ಕೊಬ್ಬರಿ,
ಮತ್ತು ಬೈಕ್ ಬಸ್ರಿ ಬೈಕೆ ಇರೋರಿಗೆ ಅವನ್ನೆಲ್ಲ ಇದನ್ನು ಮಾಡಿ ಕೊಟ್ಟು ಕಳಿಸ್ಬೋದು. ಪ್ರವಾಸಕ್ಕೆ, ಪಿಕ್ನಿಕ್ಕಕ್ಕೆ ಎಂಟು ದಿನದ ಗಂಟ್ಲೆ ಇಟ್ಟರು ಇದು ಏನು ಹಾಳಾಗಂಗಿಲ್ಲ. ಕೊಬ್ಬರಿ ಸ್ವಲ್ಪ ಬ್ರೌನ್ ಕಲರ್ ಬರುತನ ಅದನ್ನ ಏನು ಮಾಡ್ಬೇಕಂದ್ರೆ ಹುರಿಬೇಕಾಗತ್ತೆ. ಸ್ವಲ್ಪ ಟೈಮ್ ಹಿಡಿತದ ಅಷ್ಟೆ. ಅದಕ್ಕೆ ಶೇಂಗಾ ಶೇಂಗಾ ಆಗನ ಪುಟಾಣಿ, ಪುಟಾಣಿ ಆಗಿಂದ ನೆಕ್ಸ್ಟು ಕೊಬ್ಬರಿ ಬೆಳ್ಳುಳ್ಳಿನೇ ಹಾಕೋಬೇಕು.
ಸ್ವಲ್ಪ ಗೋಲ್ಡನ್ ಬ್ರೌನ್ ಬರುತ್ತನ ಹುರಿಬೇಕಿದು.
ಯಾಕಂದ್ರೆ ಬೇಗ ಕರಿಬೇವು ಹಾಕಿದ್ರೆ.
ಈಗ ಹಸಿಮೆಣ್ಸಿನ್ಕಾಯಿ,
ಇವಾಗ ಹಸಿ ಮೆಣಸಿನ್ಕಾಯಿ ಹಾಕೋಬೇಕು. ಹಸಿ ಮೆಣಸಿನ್ಕಾಯಿನೂ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ಯಾಕಂದ್ರೆ ಖಾರ ಎಲ್ಲದಕ್ಕೂ ಆಗಲಿ ಅಂತ ಸ್ವಲ್ಪ ಖಾರ ಇರೋ ಮೆಣಸಿನ್ಕಾಯಿನ ಇದಕ್ಕೆ ತೊಗೋಬೇಕಾಗತ್ತೆ. ನಾನೊಂದು ಹತ್ತು ಮೆಣಸಿನ್ಕಾಯಿನ ಒಂದು ಕೆ ಜಿ ಅವಲಕ್ಕಿಗೆ ಒಂದು ಹತ್ತು ಮೆಣಸಿನ್ಕಾಯಿನ ಹಾಕೀನಿ.
ಲಾಸ್ಟ್ ಕರಿಬೇವು,
ಇವಾಗ ಒಣ ಕೊಬ್ಬರಿ, ಹಸಿ ಮೆಣಸಿನ್ಕಾಯಿ ಹಾಕಿಂದ ನೆಕ್ಸ್ಟು ಕರಿಬೇವು. ಕರಿಬೇವು ಕ್ರಿಸ್ಪಿ ಕ್ರಿಸ್ಪಿನೇ ಇರಬೇಕು. ಹಾಗಾಗಿ ಲಾಸ್ಟ್ ಹಾಕಿದ್ರು ಅದೇನು ಸೀದ್ ಹೋಗಲ್ಲ. ಫಸ್ಟ್ ಹಾಕಿದ್ರೆ ಏನಾಗ್ಬಿಡುತ್ತೆ, ಸೀದ್ ಹೋಗ್ಬಿಡುತ್ತೆ. ಅದಕ್ಕೆ ಲಾಸ್ಟ್ ಹಾಕಿ ಇವಾಗ ಏನು ಹಾಕಬೇಕು ಅಂದ್ರೆ ಅರ್ಶಿನ ಪೌಡ್ರ್ ಹಾಕಬೇಕು. ಯಾಕಂದ್ರೆ ಎಣ್ಣೆ ಒಳಗೆ ಅರಿಶಿನ ಹಾಕಿದ್ರೆ ಕಲರ್ ಚೆನ್ನಾಗಿ ಬರುತ್ತೆ ಮತ್ತು ಅವಲಕ್ಕಿಗೂ ಕಲರು ಚೆಂದಾಗಿ ಹತ್ತುತ್ತೆ ಅರ್ಶಿನ ಪೌಡ್ರು.
ಅರಿಶಿನ ಪೌಡ್ರ್.
ಅರ್ಶಿನ ಪೌಡ್ರ್ ಹಾಕಿಂದ ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಎಷ್ಟು ಪ್ರಮಾಣದ ಮೇಲೆ ನೋ ಹಾಡ್ತಿರ್ತೀರಿ ನೋಡಿರಿ, ಅಷ್ಟು ಪ್ರಮಾಣದ ಮೇಲೆ ಹಾಕಬೇಕು. ಇವಾಗ ನಾನು ಅವಲಕ್ಕಿನ ಒಂದೆರಡು ತಾಸು ಬಿಸಿಲಿಗೂ ಇಟ್ಕೊಂಡಿದ್ದೆ ನಾನು. ಬಿಸಿಲಿಗೆ ಇಟ್ಕೊಂಡು ನೆಕ್ಸ್ಟು ಒಂದು ವಾರ ಇಡ್ತೀವಲ್ಲ, ಹಂಗಾಗಿ ಕ್ರಿಸ್ಪಿನೆಸ್ ಕಡಿಮೆ ಆಗಬಾರ್ದು ಅನ್ನೋಕ್ಕೋಸ್ಕರ ಮತ್ತು ಸಣ್ಣಗೆ ಉರಿ ಇಟ್ಕೊಂಡು ಹುರಿದು ಹುರಿದಿದ್ದೆ ನಾನು. ಈಗ ಒಗ್ಗರಣೆ ಜೊತೆ ಅವಲಕ್ಕಿನ ಸೇರಿಸಿದ್ರೆ ಸ್ಪೆಷಲ್ ಅವಲಕ್ಕಿ ರೆಡಿ ಆಗುತ್ತೆ. ಒಂದು ಸ್ವಲ್ಪ ಎಣ್ಣೆ ಮಾತ್ರ ಪೇಪರ್ ಅವಲಕ್ಕಿ ಜಾಸ್ತಿ ಹಾಕಬೇಕಾಗತ್ತೆ, ಯಾಕಂದ್ರೆ ಬೇಗ ಅದು ಎಣ್ಣೆ ಹಿಡ್ದಂಗೆ ಆಗ್ಬಿಡುತ್ತೆ. ನೋಡ್ರಿ ಹೆಂಗೆ ರೆಡಿ ಆಯಿತು, ಕಲರು ಎಷ್ಟು ಚಂದ ಬಂತು. ಇವಾಗ ಲಾಸ್ಟ್ ಏನಂದ್ರೆ ಸಕ್ಕರೆ ಪೌಡ್ರ್ ಹಾಕಿದ್ರೆ ಹಿಂಗೆಲ್ಲ ಅವಲಕ್ಕಿಗೂ ಒಗ್ಗರಣೆ ಪೂರ್ಣ ಸೇರುತನ ಗ್ಯಾಸು ಫುಲ್ಲು ಸಣ್ಣಗೆ ಇಟ್ಕೋಬೇಕು. ಇಟ್ಕೊಂಡೆ ಒಗ್ಗರಣೆ ಜೊತೆ ಅವಲಕ್ಕಿನ ಸೇರಿಸ್ಬೇಕಾಗತ್ತೆ. ಜೋರು ಇಟ್ಕೊಂಡ್ರೆ ಪೇಪರ್ ಅವಲಕ್ಕಿ ಭಾಳ ತೆಳು ಇರುತ್ತಲ್ಲ, ಬೇಗ ಸೀದ್ ಹೋಗೋ ಚಾನ್ಸಸ್ ಇರುತ್ತೆ. ಫುಲ್ ಒಗ್ಗರಣೆ ಆಗಿಂದಂತೂ ಫುಲ್ ಸಣ್ಣಗೆ ಇಟ್ಕೊಂಡನ ಅವಲಕ್ಕಿನ ಒಗ್ಗರಣೆ ಜೊತೆ ಕೈ ಆಡಿಸ್ಬೇಕಾಗತ್ತೆ. ಇವಾಗ ನಾನು ಸಕ್ಕರೆ ಪೌಡ್ರ್ ಹಾಕೊಳತ್ತೀನಿ ನೋಡ್ರಿ. ಲಾಸ್ಟ್ ಸಕ್ಕರೆ ಪೌಡ್ರ್ ಹಾಕೊಂಡ ತಕ್ಷಣ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು ಅಷ್ಟೇ, ಯಾಕಂದ್ರೆ ಅದು ಮತ್ತೆ ಗಂಟು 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 ಆಗುತ್ತೆ ಸಕ್ಕರೆ ಪೌಡ್ರು. ಈಗ ಸ್ನ್ಯಾಕ್ಸು ರೆಡಿ ಆಯಿತು. ಮಳೆ ಇನ್ನೇನು ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಮಳೆಗಾಲದ ಟೈಮಲ್ಲಿ ಟೀ ಜೊತೆ ತಿನ್ನೋಕೆ ಪೇಪರ್ ಅವಲಕ್ಕಿ ಚೋಡ ರೆಡಿ ಆಯಿತು ಅಂತ ಹೇಳ್ಬೋದು. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಯಾರೆಲ್ಲ ಈ ಅವಲಕ್ಕಿ ಮಾ ನೋಡಿದ ಮೇಲೆ ಮಾಡ್ಕೊಂಡಿರಿ ಅವರು ಕಮೆಂಟ್ಸ್ ಮಾಡಿನೂ ತಿಳಿಸ್ರಿ. ಇಷ್ಟು ಸ್ನ್ಯಾಕ್ಸ್ನ ನಾವು ರೆಡಿ ಮಾಡಿಟ್ರೆ ಯಾವ ಟೈಮಿಗೆ ನಮ್ಮ ಮನೆಗೆ ಗೆಸ್ಟ್ ಬಂದರು ಏನು ಚಿಂತೆ ಇರಂಗಿಲ್ಲ, ಏನಾರ ಮಾಡಬೇಕು ಏನು ಅಂತೇಳಿ ಟೀ ಜೊತೆ ಇದನ್ನೊಂದು ಸ್ವಲ್ಪ ಹಾಕಿಕೊಟ್ರೆ ಸಾಕು.
ಇಪ್ಪತ್ನಾಲ್ಕು ತಾಸು ಹೋಗಿರತ್ತೆ
ಹ್ಞೂ, ಹಿಂಗೆ ಬಂತು, ಹಂಗೆ ಡೌನ್ಲೋಡ್ ಮಾಡೀನಿ ಅಷ್ಟೆ.
ಸ್ನ್ಯಾಕ್ಸ್ ಯಾವಾಗಲೂ ರೆಡಿ ಇದ್ದಂಗೆ ಆಗಿರ್ತೈತಿ.
ಫೋನ್ ನಂಬರ್ ಹೇಳ.
ಅವಲಕ್ಕಿ ಚುರ್ಮುರಿ ಚೋಡ ಜೊತೆ
Nine zero
Nine zero three six two
ಇದೊಂದು
eight
eight.
ಮಾಡಿಟ್ಕೊಡ್ರಿ.
ಹ್ಞೂ.
Thank you video ನೋಡಿದ್ದಕ್ಕೆ.
Nine.